Hi friends, welcome back to Kalavathi Kumar's kitchen. ಇವಾಗ ಸಿಂಪಲ್ ಈಸಿಯಾಗಿ ಕಾಬೂಲ್ ಕಡಲೆ ಯೂಸ್ ಮಾಡ್ಕೊಂಡು ಒಂದು ಕರಿ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಕರಿ ಮಾಡ್ತಾಯಿದ್ದೀನಿ. ಇದಕ್ಕೆ ಸುಮಾರು ಒಂದು ಟೂ ಹಂಡ್ರೆಡ್ ಗ್ರಾಮರ್ಸ್ ಚೆನ್ನಾಗಿ ನಾನು ಓವರ್ ನೈಟ್ ನೆನೆಸ್ಕೊಂಡು ಎರಡು ವಿಸಿಲ್ ನಾನು ಕುಕ್ಕರ್ ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ. ನೋಡಿ, ನಾನು ಆಲ್ರೆಡಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ. ಮಸಾಲೆಗೆ ಬಂದು ನಾನು ಒಂದು ಸ್ಪೂನು ಖಾರದ ಪುಡಿ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಧನಿಯಾ ಪುಡಿ ಮತ್ತು ಕಾಶ್ಮೀರಿ ಚಿಲ್ಲಿ ಪೌಡರ್ ಅರ್ಧ ಸ್ಪೂನು, ಜೀರಿಗೆ ಪುಡಿ ಒಂದು ಅರ್ಧ ಸ್ಪೂನು ಮತ್ತು ಗರಂ ಮಸಾಲ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಸ್ಪೈಸಸ್ ಇಷ್ಟೇ ಬೇಕಾಗೋದು. ಮತ್ತು ಒಗ್ಗರಣೆಗೆ ಒಂದು ದೊಡ್ಡ ಸೈಜ್ ಈರುಳ್ಳಿ, ಟೊಮೆಟೊ ಎರಡು ತೊಗೊಂಡಿದ್ದೀನಿ ದೊಡ್ಡ ಸೈಜು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಬೇಕಾಗುತ್ತೆ, ಸ್ವಲ್ಪ ಕೊತ್ತಂಬರಿ. ಮಸಾಲೆಗೆ ಬಂದು ಸ್ವಲ್ಪ ಸೋಂಪು ಮತ್ತು ಪಲಾವ್ ಎಲೆ ಬೇಕಾಗುತ್ತೆ, ಸ್ವಲ್ಪ ಆಲೂಗಡ್ಡೆ ಮತ್ತು ಅರಿಶಿನ ಮತ್ತು ಇಂಗು, ಉಪ್ಪು ಮತ್ತು ಒಂದು ಕಾಲು ಕಪ್ ಆಗಷ್ಟು ನಾನು ಕಾಲು ಕಪ್ ಆಗಷ್ಟು ನಾನು ಕಾಯಿ ರುಬ್ಕೊಂಡು ಹಾಕೋಬೇಕಾಗುತ್ತೆ. ಮತ್ತು ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಸೋಂಪು ತೊಗೊಂಡಿದ್ದೀನಿ. ಇದು ನಾವು ಮಿಕ್ಸಿಗೆ ಹಾಕ್ಕೊಂಡು ನಾನು ನುಣ್ಣಗೆ ರುಬ್ಕೊಬೇಕಾಗುತ್ತೆ. ಹೀಗೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಮೀಡಿಯಮ್ ಸೈಜ್ ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ ನಾನು. ಸಿಪ್ಪೆ ತೆಗೆದು ತೊಳೆದಿಟ್ಕೊಂಡಿದ್ದೀನಿ, ನಾನು ಬೇಯಿಸಿಲ್ಲ, ಹಸಿದೆ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಮಿಕ್ಸಿ ಜಾರ್ ತೊಗೊಂಡು ನಾನು ಇದಕ್ಕೆ ಕಡಲೆ ಕಾಯಿ ತುರಿ ಮತ್ತು ಸೋಂಪು ಹಾಕ್ಕೊತಾ ಇದ್ದೀನಿ. ಇದು ಜೀರಿಗೆ ಪೌಡ್ರ್ ಮಾಡಿರೋ ಜಾರಿದು, ಅದಕ್ಕೆ ನಾನು ತೊಳೆದಿರೋನ ಅದನ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ರುಬ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟು ರುಬ್ಕೊಂಡ್ರೆ ನಮಗೆ ಸಾಕಾಗುತ್ತೆ. ಈ ಥರ ನುಣ್ಣಗೆ ಸ್ವಲ್ಪ ರುಬ್ಬಿಟ್ಕೊಂಡಿದ್ದೀನಿ ನಾನು. ಒಂದು ಕಾಲು ಕಪ್ ಆಗಷ್ಟು ನಾನು ಕಾಯಿ ತುರಿ, ಸ್ವಲ್ಪ ತಿಕ್ನೆಸ್ ಬರೋದಕ್ಕಷ್ಟೇ ಗ್ರೇವಿ ನಾವು ಈ ಥರ ಸ್ವಲ್ಪ ಕಾಯಿ ರುಬ್ಬಿ ಹಾಕೋದು. ಈಗ ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗಷ್ಟು ನಾನು ಎಣ್ಣೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಾದಿದೆ. ಎಣ್ಣೆಗೆ ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ಸೋಂಪು, ಎರಡು ಚಿಕ್ಕದ ಎರಡು ಚಕ್ಕೆ, ಎರಡು ಪಲಾವ್ ಎಲೆ ಮತ್ತು ಎರಡು ಲವಂಗ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಆದ ತಕ್ಷಣ ನಾನು ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಬೇಯೋದಕ್ಕೆ ಸ್ವಲ್ಪ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ಕಾಬೂಲ್ ಕಡಲೆಗೆ ನಾನು ಉಪ್ಪು ಸೇರಿಸಿಲ್ಲ ಬೇಯಿಸೋದಕ್ಕೆ. ಸ್ವಲ್ಪ ಇದು ಸ್ವಲ್ಪ ಬೇ ಫ್ರೈ ಆಗಲಿ ಆನಿಯನ್ನು. ಚೆನ್ನ ಮಸಾಲೆ ಯೂಸ್ ಮಾಡ್ದೇ ಕಾಬೂಲ್ ಕಡಲೆ ನಾರ್ಮಲ್ ಮನೇಲೇ ಕಡಿಮೆ ಇರೋ ಸಾಮಗ್ರಿಗಳೇ ನಾವು ಟೇಸ್ಟಿಯಾಗಿ ಒಂದು ಚೆನ್ನಾಗಿ ಕರಿ ಮಾಡ್ಕೊಬೋದು. ಪೂರಿಗೆ, ಚಪಾತಿಗೆ ಮತ್ತು ದೋಸೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ನಾನ್ಗೆಲ್ಲ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಸ್ವಲ್ಪ ನಮಗೆ ಈರುಳ್ಳಿ ಸ್ವಲ್ಪ ಕಾಲು ಟೀ ಸ್ಪೂನ್ ಅರಿಶಿನ ಹಾಕಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನ್ ಮುಕ್ಕಾಲು ಸ್ಪೂನ್ ಆಗಷ್ಟಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ರಾಸ್ ಮೇಲೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಆದಷ್ಟು ನಾವೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ನಾನು ಒಂದು ನೂರೈವತ್ತು ಗ್ರಾಮ್ ಇನ್ನೂರು ಗ್ರಾಮ್ ಒಳಗಡೆ ಇದೆ ಚೆನ್ನ ಮಸ ಚೆನ್ನ ಸ್ವಲ್ಪ ಆಗಿದೆ ಈಗ, ಚೆನ್ನಾಗಿ ಫ್ರೈ ಆಗಿದೆ ಈಗ. ಇವಾಗ ಇದಕ್ಕೆ ನಾನು ಟೊಮೆಟೊ ಸೇರಿಸ್ತಾ ಇದ್ದೀನಿ. ದೊಡ್ಡ ಸೈಜು ಎರಡು ಆಪಲ್ ಟೊಮೆಟೊ ತೊಗೊಂಡಿದ್ದೀನಿ ನಾನು. ಟೊಮೆಟೊನ ಸ್ವಲ್ಪ ಸಾಫ್ಟ್ ಆಗಬೇಕು. ಸ್ವಲ್ಪ ಟೊಮೆಟೊ ಸಾಫ್ಟ್ ಆಗೋದಕ್ಕೆ ಸ್ವಲ್ಪ ನಾನು ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಸಾಫ್ಟ್ ಆಗಲಿ ಟೊಮೆಟೊ. ಫ್ರೆಂಡ್ಸ್, ಟೊಮೆಟೊ ಎಲ್ಲ ಚೆನ್ನಾಗಿ ಮ್ಯಾಶ್ ಆಗಿದೆ. ಇಷ್ಟು ಮ್ಯಾಶ್ ಆದರೆ ನಮಗೆ ಸಾಫ್ಟಾಗಿ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಆಲೂಗಡ್ಡೆ, ಹಸಿ ಆಲೂಗಡ್ಡೆ ಇದೆಯಲ್ಲ, ಅದೊಂದು ಮೀಡಿಯಮ್ ಸೈಜ್ ಒಂದು ಆಲೂಗಡ್ಡೆ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಈ ಥರ ತಿರ್ಕೊಟ್ಬಿಟ್ಟು ನಾನಿವಾಗ ಕಲ್ಲುಪ್ಪೆ ಸೇರಿಸ್ತಾ ಇದ್ದೀನಿ. ನೀವು ನಿಮ್ಮ ಅಳತೆ ಯಾವುದಿರ್ತದೆ ನೋಡ್ಕೊಂಡು ಹಾಕ್ಕೊಡಿ, ಯಾಕಂದ್ರೆ ನಾನು ಚೆನ್ನಾಗಿ ಬೇಯೋದು ನಾವು ಉಪ್ಪು ಹಾಕಿಲ್ಲ, ಕಲ್ಲುಪ್ಪು ಸೇರಿಸ್ತಾ ಇದ್ದೀನಿ. ಮತ್ತು ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಧನಿಯಾ, ಕಾಶ್ಮೀರಿ ಚಿಲ್ಲಿ ಪೌಡರ್ ಮತ್ತು ಜೀರಾ ಪೌಡರ್, ಗರಂ ಮಸಾಲೆ ಇಷ್ಟನ್ನು ನಾವು ಪೌಡರ್ ಸೇರಿಸ್ಕೊತಾ ಇದ್ದೀರಿ. ಇದೇ ನಮಗೆ ಸ್ಪೈಸಸ್ಸು. ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಷ್ಟಾದರೆ ನಮಗೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಚನ್ನ ಮಸಾಲ ಸೇರಿಸ್ತಾ ಇದ್ದೀನಿ. ಬೇಯಿಸಿದ್ದೀರಲ್ವ ಚೆನ್ನ ಮತ್ತು ನೀರು ಸಮೇತ ಸೇರಿಸ್ಕೊತಾ ಇದ್ದೀರಿ ನಾವು. ನಿಮ್ಗೆ ಅದ ಎಷ್ಟು ಬೇಕಷ್ಟು ನೀವು ನೋಡಿ ಹಾಕ್ಕೊಳ್ಳಿ. ನಾನು ಬೇರೆ ಕುಕ್ಕರ್ ಸೇರಿಸ್ಕೊತ, ಚಿಕ್ಕ ಕುಕ್ಕರ್ ಚಿಕ್ಕದಾಗಿರೋದ್ರಿಂದ ಇನ್ನೊಂದು ಕುಕ್ಕರ್, ಚಿಕ್ಕ ಕುಕ್ಕರಿಂದ ಒಂದು ಸ್ವಲ್ಪ ಇನ್ನೊಂಚೂರು ದೊಡ್ಡ ಕುಕ್ಕರ್ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ತಿರುவோದಕ್ಕೆ ಆಗ್ತಾ ಇರಲಿಲ್ಲ, ಅದಕ್ಕೆ ಸ್ವಲ್ಪ ನಾನು ತೊಗೊಂಡು ಸುಮಾರು ಒಂದು ಅರ್ಧ ಲೀಟ್ರ್ ಆಗೋಷ್ಟು ನೀರು ತೊಗೊಂಡಿದ್ದೀನಿ. ಆಲೂಗಡ್ಡೆ, ಯಾಕಂದ್ರೆ ನಮ್ಗೆ ಆಲೂಗಡ್ಡೆ ಬೇಯಬೇಕು. ಒಂದು ಹತ್ತು ನಿಮಿಷ ಚೆನ್ನಾಗಿ ನಾವು ಬೇಯಿಸ್ಕೊಳ್ಳೋಣ. ಚೆನ್ನಾಗಿ ಬೆಂದ ಮೇಲೆ ನಾವು ರುಬ್ಬಿರೋ ಕಾಯಿ ಮತ್ತು ಸೋಂಪನ್ನ ಹಾಕಬೇಕಾಗುತ್ತೆ. ಸ್ವಲ್ಪ ತಿಕ್ನೆಸ್ ಬರುತ್ತೆ. ಸ್ವಲ್ಪ ತಟ್ಟೆ ಮುಚ್ಚಿಬಿಟ್ಟು ನಾವು ಚೆನ್ನಾಗಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಸ್ವಲ್ಪ ಆಲೂಗಡ್ಡೆ ಬೇಯಬೇಕು, ಯಾಕಂದರೆ ನಾವು ಹಸಿ ಆಲೂಗಡ್ಡೆ ಹಾಕಿರೋದ್ರಿಂದ ಒಂದು ಹತ್ತು ನಿಮಿಷ ನಾವು ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಸ್ವಲ್ಪ ಇದು ಕುದೀತಾ ಇರಲಿ.
ಅಷ್ಟರಲ್ಲಿ ನಾವು ಒಂದು ವೆಜಿಟೇಬಲ್ಸ್ ಪೂರಿ ಮಾಡೋಣ. ಈ ವೆಜಿಟೇಬಲ್ಸ್ಗೆ ನಾನು ಬೀನ್ಸು, ಕ್ಯಾರೆಟು, ನೌಕೋಲು, ಕ್ಯಾಪ್ಸಿಕಮ್ಮು, ಬಟಾಣಿ ಎಲ್ಲ ಸೇರಿಸಿ ಸುಮಾರು ಒಂದು ಕಪ್ ಆಗೋ ಮೀಡಿಯಮ್ ಸೊಪ್ಪು ಮಿಕ್ಸ್ ಎಲ್ಲ ನಾನು ಬೇಯಿಸಿಟ್ಕೊಂಡಿದ್ದೀನಿ. ನೋಡಿ, ಎಲ್ಲ ನಾನು ಕುಕ್ಕರಲ್ಲಿ ಕೂಗ್ಸಿಟ್ಕೊಂಡಿದ್ದೀನಿ ತರಕಾರಿನ. ನಿಮ್ಗೆ ಯಾವ ತರಕಾರಿ ಬೇಕಾದ್ರೆ ನೀವು ಹಾಕ್ಕೊಂಡು ತೊಗೊಬೋದು. ಸುಮಾರು ಎಲ್ಲ ಸೇರಿಸಿ ಒಂದು ನೂರು ಗ್ರಾಮ್ ಇರ್ಬೋದು ತರಕಾರಿ. ಇದು ಬೇಯಿಸಿದ ನೀರು ಮತ್ತು ಸ್ವಲ್ಪ ಓಂಕಾಳು, ಸ್ವಲ್ಪ ಕಸ್ತೂರಿ ಮೇಥಿ, ಪೂರಿಗೆ ಚಿರೋಟಿ ರವೆ ಕಾಲು ಕಪ್ಪು ಮತ್ತು ಈ ಕಪ್ಪಲ್ಲಿ ಎರಡು ಕಪ್ ಆಗೋಷ್ಟು ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಮಸಾಲೆ ಕಲಸೋದಕ್ಕೆ ನಮಗೆ ಹಿಟ್ಟೊಳಗಡೆ ಹಾಕೋದಕ್ಕೆ ಒಂದು ಅರ್ಧ ಸ್ಪೂನ್ ನಾನು ಖಾರದ ಪುಡಿ ತೊಗೊಂಡಿದ್ದೀನಿ, ಒಂದು ಕಾಲು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಕಾಲು ಟೀ ಸ್ಪೂನ್ ಅರಿಶಿನ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನಮಗೆ ಎಣ್ಣೆ ಬೇಕಾಗುತ್ತೆ. ಮೊದಲಿಗೆ ನಾವು ಮಿಕ್ಸಿಗೆ ಹಾಕ್ಕೊಂಡು ಈ ತರಕಾರಿನ ನುಣ್ಣಗೆ ರುಬ್ಕೊಬೇಕಾಗುತ್ತೆ. ಮಕ್ಕಳು ತರಕಾರಿ ಹಂಗೆ ಕೊಟ್ಟರೆ ತಿನ್ನಲ್ಲ, ಅದರಿಂದ ನಾವು ಈ ಥರ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಂಡು ಹಿಟ್ಟು ಕಲಿಸ್ಕೊಬೇಕಾಗುತ್ತೆ. ಕಲಿಸ್ಕೊಳ್ಳೋಣ. ಇದೇ ನೀರನ್ನ ನಾನು ರುಬ್ಕೊಳ್ಳೋದಕ್ಕೆ ಬಳಸ್ತಾ ಇದ್ದೀನಿ, ತರಕಾರಿ ಬೇಯಿಸಿದ ನೀರು. ನೋಡಿ ಫ್ರೆಂಡ್ಸ್, ತರಕಾರಿ ನಾವು ಇಷ್ಟು ನುಣ್ಣು ರುಬ್ಕೊಂಡ್ರೆ ಸಾಕಾಗುತ್ತೆ. ಪೂರಿಗೆ ಹಾಕೊಬೋದು, ನೀವು ಚಪಾತಿಗೆ ಹಾಕೊಬೋದು, ದೋಸೆಗೆ ಮಾಡ್ಕೊಬೋದು ಆರಾಮಾಗಿ. ತರಕಾರಿ ಮಕ್ಕಳು ತಿನ್ನಲ್ಲ ಅಂತ ಈ ಥರ ಗಲಾಟೆ ಮಾಡ್ತಾಯಿದ್ರೆ ಈ ಥರ ಪ್ಯೂರಿ ಮಾಡಿ ಪೂರಿಗೆ ನೀವು ಕಲಿಸ್ಬಿಟ್ಟು ಮಾಡ್ಬೋದು. ಈ ಚೆನ್ನಾಗಿ ಗ್ರೇವಿಗೆ ಇದು ಚೆನ್ನಾಗಿ ಸೂಟ್ ಆಗುತ್ತೆ ತರಕಾರಿ ಪೂರಿ. ಇದನ್ನು ನಾವು ಒಂದು ಕಲಸೋ ಬಾಣಲಿಗೆ ಅಥವಾ ಬಟ್ಲಿಗೆ ಸೇರಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನಾನು ನೀರು ಸೇರಿಸ್ಕೊತೀನಿ. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತೀನಿ, ಯಾಕಂದರೆ ಉಪ್ಪು ನಾನು ತರಕಾರಿ ಬೇಯಿಸೋದಕ್ಕೂ ಹಾಕಿಲ್ಲ, ಏನಿಲ್ಲ. ಚಪಾತಿ ಹಿಟ್ಟಿಗೂ ಒಂದು ಮುಕ್ಕಾಲು ಸ್ಪೂನ್ ಆಗೋಷ್ಟು ನೋಡಿಕೊಂಡು ತಗೊಳ್ಳಿ. ಎಣ್ಣೆ ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ತೊಗೊತೀನಿ. ಆದಷ್ಟು ನಾವು ತರಕಾರಿ ಬೇಯಿಸಿದ್ರಲ್ಲೇ ನಾವು ಮಾಡ್ಕೊ ರುಬ್ಬಿದ್ರಲ್ಲೇ ನಾವು ಮಾಡ್ಕೊಬೇಕಾಗ ಕಲಿಸ್ಕೊಬೇಕಾಗುತ್ತೆ ಸ್ಟಾರ್ಟಿಂಗು. ಖಾರದ ಪುಡಿ ಮತ್ತು ಜೀರಿಗೆ, ಅರಿಶಿನ, ಓಂಕಾಳು ಒಂದು ಕಾಲು ಟೀ ಸ್ಪೂನು, ಸ್ವಲ್ಪ ನೀವು ಕಸ್ತೂರಿ ಮೆಥಿ ಬೇಕಾದರೆ ಹಾಕ್ಕೊಳ್ಳಿ. ಈಗ ಚಿರೋಟಿ ರವೆ ಒಂದು ಕಾಲು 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 ಕಪ್ಪು ಮತ್ತು ಗೋಧಿ ಹಿಟ್ಟು ಎರಡು ಕಪ್ ಇದೆ. ಇವಾಗ ಫಸ್ಟ್ ನಾನು ಇದನ್ನು ಈ ರುಬ್ಬಿರೋ ತರಕಾರಿ ಮಿಶ್ರಣದಲ್ಲೇ ನಾನು ಕಲಿಸ್ಕೊತೀನಿ. ಈಗ ನೀಟಾಗಿ ಕಲಿಸ್ಕೊಬೇಕಾಗತ್ತೆ. ಫ್ರೆಂಡ್ಸ್, ತರಕಾರಿ ಬೇಯಿಸಿ ರುಬ್ಬಿರೋ ಪ್ಯೂರಿನಲ್ಲೇ ನಾನು ಇಷ್ಟು ಕಲಿಸ್ಕೊಂಡಿದ್ದೀನಿ. ಇವಾಗ ನಾನು ಈ ಜಾರೊಳಗಡೆ ಜಾರೊಳಗಡೆ ಸ್ವಲ್ಪ ನೀರು ಹಾಕ್ಕೊಂಡು ಆ ಜಾರ್ ನೀರೇ ನಾನು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ತೊಗೊತಾ ಇದ್ದೀನಿ. ಪೂರಿ ಅದಕ್ಕೆ ನಾವು ಕಲಿಸ್ಕೊಬೇಕಾಗತ್ತೆ. ಇದು ವೆಜಿಟೇಬಲ್ ಪೂರಿ ಎಲ್ಲಕ್ಕೂ ಚೆನ್ನಾಗಿ ಸೂಟ್ ಆಗುತ್ತೆ. ಸಾಫ್ಟಾಗಿ ನಾವು ಕಲಿಸ್ಕೊಳ್ಳೋಣ. ಒಂದು ಹತ್ತು ನಿಮಿಷ ನಾವು ಹತ್ತರಿಂದ ಒಂದು ಇಪ್ಪತ್ತು ನಿಮಿಷ, ಯಾಕಂದರೆ ಚಿರೋಟಿ ರವೆ ಹಾಕಿರೋದ್ರಿಂದ ಸ್ವಲ್ಪ ಕ್ರಿಸ್ಪ್ನೆಸ್ ಚೆನ್ನಾಗಿ ಬರುತ್ತೆ. ಅದರಿಂದ ಸ್ವಲ್ಪ ನೆನೆಕ್ಕೆ ಬಿಡಬೇಕಾಗತ್ತೆ. ನೀರು ಎಷ್ಟು ಹಿಡಿಸುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟು ಸಾಫ್ಟಾಗಿ ನಾವು ಕಲಿಸ್ಕೊಂಡ್ರೆ ಸಾಕು. ನೋಡಿ ನೀಟಾಗಿ ಇದನ್ನು ಒಂದು ಹತ್ತರಿಂದ ಒಂದು ಇಪ್ಪತ್ತು ನಿಮಿಷ ಟೈಮ್ ಇದ್ದರೆ ಒಂದು ಇಪ್ಪತ್ತು ನಿಮಿಷ, ಇಲ್ಲ ಒಂದು ಹತ್ತು ನಿಮಿಷ ನೆನೆಕ್ಕೆ ಬಿಟ್ಬಿಡೋಣ. ನಾವು ಚೆನ್ನಾಗಿ ಕರಿ ಆಗೋಸೋದಕ್ಕೆ ಇದು ಅಷ್ಟೊತ್ತಿಗೆ ನೆಂತ್ಕೊಳುತ್ತೆ. ಅಷ್ಟರಲ್ಲಿ ನಾವು ಒಂದು ಟೈಮ್ ಮುಚ್ಚಿಬಿಡೋಣ. ನೋಡಿ ಫ್ರೆಂಡ್, ಒಂದು ಹತ್ತು ನಿಮಿಷ ಆಗಿದೆ.
ನೋಡಿ, ನೀಟಾಗೆಲ್ಲ ಬೆಂದಿದೆ. ಆಲೂಗಡ್ಡೆ ಬೆಂದಿದೆ ನೋಡೋಣ ನಾವು ಸ್ವಲ್ಪ. ನೋಡಿ, ಇಷ್ಟು ಬೆಂದರೆ ನಮಗೆ ಸಾಕಾಗೆ ಸಾಕಾಗುತ್ತೆ. ಬೆಂದಿದೆ ಆಲೂಗಡ್ಡೆ. ಇವಾಗ ಇದಕ್ಕೆ ನಾವು ರುಬ್ಬಿದ್ದೀರಲ್ವ ಕಾಯಿ ಮತ್ತು ಸೋಂಪುದು ಹಾಕೋಣ. ಥಿಕ್ನೆಸ್ ಬರೋದಕ್ಕೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿಕೊಂಡು ಹಾಕೋಬೇಕಾಗುತ್ತೆ. ನಿಮ್ಗೆ ಅದ ಎಷ್ಟು ಬೇಕು ಅಷ್ಟು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಕಾಯಿ ಮತ್ತು ಸೋಂಪು ರುಬ್ಬಿರೋದು ಹಾಕಿದ್ದೀನಿ. ಸ್ವಲ್ಪ ಥಿಕ್ನೆಸ್ ಬರುತ್ತೆ ಮತ್ತು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಅದ ಎಷ್ಟು ಬೇಕು ಅಷ್ಟು ನೀರು ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ನಾನು ಜಾ ಜಾರ್ ವಾಶ್ ಮಾಡಿರೋದು ನೀರು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ ಅದರಲ್ಲಿರೋದು. ಸ್ವಲ್ಪ ಇದು ಸ್ವಲ್ಪ ಒಂದು ಎರಡು ನಿಮಿಷ ಕುದಿಯೋಕೆ ಬಿಟ್ಟರೆ ನಮಗೆ ಕಾಬೂಲ್ ಚೆನ್ನಾಗಿ ಕರಿ ರೆಡಿ ಆಗುತ್ತೆ. ಸ್ವಲ್ಪ ನಾವು ಕುದಿಯೋಕ್ಕೆ ಇದನ್ನು ಬಿಡೋಣ. ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ನೀವು ನೋಡಿ ಹಾಕ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿರೋದ್ರಿಂದ ನಾನೇನು ಸೇರಿಸ್ತಾ ಇಲ್ಲ ನಿಮಗೆ. ಸ್ವಲ್ಪ ಕುದಿ ಬರಲಿ, ಕಾಯಿದು ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕಾಗುತ್ತಲ್ಲ, ಅಲ್ಲಿಗೆ ಒಂದು ಸ್ವಲ್ಪ ಕುದಿಸ್ಕೊಳ್ಳೋಣ ನಾವು. ನೋಡಿ ಕುದಿಯೋಕೆ ಸ್ಟಾರ್ಟ್. ನೋಡಿ ಫ್ರೆಂಡ್ಸ್, ಆಯಿತು. ಒಂದು ಎರಡು ನಿಮಿಷ ನೋಡಿ ಕುದ್ರೆ ಸೂಪರಾಗಿ ಬರುತ್ತೆ. ಈ ಮೆಥಡಲ್ಲಿ ನೀವು ಮಾಡಿ ನೋಡಿ. ನೀವು ಚೆನ್ನಾಗಿ ಮಸಾಲೆ ಹಾಕಬೇಕು ಅನ್ನೋದು ಏನೂ ಇಲ್ಲ, ಥಿಕ್ನೆಸ್ಸಾಗೂ ಬಂದಿದೆ, ಟೇಸ್ಟು ಚೆನ್ನಾಗಿರುತ್ತೆ. ಇಷ್ಟು ತೆಳಿಯಿದ್ರೆ ಸಾಕು. ನೀವು ಬೇಕು ಅಂದರೆ ಇನ್ನೂ ಸ್ವಲ್ಪ ಕುದಿಸ್ಕೊಬೇಕಾದ್ರೆ ನೀವು ಗಟ್ಟಿನೂ ಮಾಡ್ಕೊಬೋದು. ನಾನು ವೆಜಿಟೇಬಲ್ಸ್ ಪೂರಿ ಮಾಡೋದ್ರಿಂದ ಸ್ವಲ್ಪ ತೆಳುವಾಗಿರಲಿ, ಯಾಕಂದರೆ ಇದು ಆರಿದ ಮೇಲೂ ಸ್ವಲ್ಪ ಥಿಕ್ನೆಸ್ ಬರುತ್ತೆ. ಅದರಿಂದ ನಾನು ಸ್ಟವ್ ಆಫ್ ಮಾಡಿಬಿಡ್ತೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ನಾನು ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ ಮತ್ತು ಸ್ವಲ್ಪ ಕರಿಬೇವು ಸ್ವಲ್ಪ ಕರಿಬೇವು ಸೇರಿಸ್ಕೊಳ್ಳೋಣ. ಅದ್ರ ಅರೋಮ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಈಸಿಯಾಗಿ ಒಂದು ಕಾಬೂಲ್ ಕಡಲೆ ಕರಿ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಎಲ್ಲಕ್ಕೂ ಸೂಟ್ ಆಗುತ್ತೆ, ರೈಸ್ಗಾಗುತ್ತೆ, ದೋಸೆಗೆ, ಇಡ್ಲಿಗೆ, ನಾನ್ಗೆ, ಪೂರಿಗೆ ಎಲ್ಲಕ್ಕೂ ಸೂಟ್ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. Thank you. ನೋಡಿ ಫ್ರೆಂಡ್ಸ್, ನಾನು ಹಿಟ್ಟು ವೆಜಿಟೇಬಲ್ ಕಲಸಿರೋ ಹಿಟ್ಟು ರೆಡಿಯಾಗಿದೆ. ನೋಡಿ, ಚೆನ್ನಾಗಿ ನಾವು ನಾದ್ಕೊಂಬಿಟ್ಟು ಚಿಕ್ಕ ಚಿಕ್ಕ ಉಂಡೆಗಳು, ಪೂರಿ ನಿಮ್ಗೆ ಎಷ್ಟು ಚಿಕ್ಕದು ಬೇಕಂದ್ರೆ ಚಿಕ್ಕದು, ದೊಡ್ಡದಂದರೆ ದೊಡ್ಡದು ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಡೀಪ್ ಫ್ರೈಗೆ ಎಷ್ಟು ಬೇಕು ಅಷ್ಟು ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮೀಡಿಯಮಾಗಿ ತೊಗೊತೀನಿ ಉಂಡೆಗಳು. ನೋಡಿ ಫ್ರೆಂಡ್ಸ್, ನಾನು ಉಂಡೆ ಮಾಡಿಕೊಂಡು ಈ ಗೋಧಿ ಹಿಟ್ಟು ಸ್ವಲ್ಪ ತೊಗೊಂಡು ನಿಮಗೆ ಸೈಜ್ ಎಷ್ಟು ಬೇಕು ಅಷ್ಟು ನೀವು ನೋಡಿಕೊಂಡು ಮಾಡ್ಕೊಳ್ಳಿ. ಕೆಲವ್ರಿಗೆ ದೊಡ್ಡದು ಇಷ್ಟ, ಕೆಲವ್ರಿಗೆ ಚಿಕ್ಕದು ಇಷ್ಟ. ನಾನು ಸ್ವಲ್ಪ ಮೀಡಿಯಮಾಗಿ ಮಾಡ್ತಾಯಿದ್ದೀನಿ.
ನೋಡಿ ನಾನು ಮೂರು ಉಚ್ಕೊಂಡಿದ್ದೀನಿ. ಈಗ ಎಣ್ಣೆಯಲ್ಲಿ ಎಣ್ಣೆ ಚೆನ್ನಾಗಿ ಕಾದಿದೆ ನೋಡಿ. ಚೆನ್ನಾಗಿ ಮೇಲೆ ನೋಡಿ ಈ ಥರ ಉಬ್ಬು ಬರುತ್ತೆ. ನೀವು ಒಂದೇ ಥರ ತಿಂದು ಬೇಜಾರಾಗಿದೆ, ಈ ಥರ ಒಂದ್ಸಲ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಒಳ್ಳೆ ಕಾಂಬಿನೇಷನ್ನು. ವೆಜಿಟೆಬಲ್ ಪೂರಿ ರೆಡಿಯಾಗಿದೆ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಟಿಶ್ಯೂ ಪೇಪರ್ ಮೇಲೆ ಸೇರಿಸ್ಕೊತಾ ಇದ್ದೀನಿ ನಾನು.